ಮಡಿಕೇರಿಯತ್ತ ಪ್ರವಾಸಿಗರು ಹರಿದು ಬರುತ್ತಿರುವುದನ್ನು ಮನಗಂಡ ಕೆಲವು ಹೋಟೆಲ್ಗಳು ತರಾತುರಿಯಿಂದ ಹಣ ಮಾಡಲು ಹೊರಟು ಬಿಟ್ಟಿವೆ. ಬಣ್ಣ ಬಣ್ಣದ ರಾಸಾಯನಿಕ ಬೆರೆಸಿ ಬಾಯಿ ಚಪ್ಪರಿಸುವಂತಹ ಭೋಜನ ನೀಡುತ್ತಿವೆ. ಆಹಾರ ಸೇವಿಸಿದವರ ಪರಿಸ್ಥಿತಿ ಮಾತ್ರ ಗೋವಿಂದ. ಮಡಿಕೇರಿ ಸುತ್ತಮುತ್ತ ಅಣಬೆಗಳಂತೆ ಹುಟ್ಟಿಕೊಳ್ಳುತ್ತಿರುವ ಖಾನಾವಳಿಗಳ ಪೈಕಿ ಇಲ್ಲೊಂದು ಹೋಟೆಲ್ನಲ್ಲಿ ಕಂಡುಬಂದ ದೃಶ್ಯವನ್ನು ಒಮ್ಮೆ ನೀವೇ ನೋಡಿ. ತಾಳತ್ ಮನೆಯ ಕೋಸ್ಟಲ್ ಫಿಶ್ಲ್ಯಾಂಡ್ ಹೆಸರಿನ ಹೋಟೆಲ್ನಲ್ಲಿ ಕಂಡುಬಂದ ಶೋಚನೀಯ ಸ್ಥಿತಿ. ವರ್ಷಗಳಿಂದಲೂ ಸ್ವಚ್ಛ ಮಾಡದ ಸಲಕರಣೆಗಳನ್ನೇ ಅಡುಗೆಗೆ ಬಳಸಲಾಗುತ್ತಿದೆ. ಅಡುಗೆ ಮಾಡುವ ಪಾತ್ರೆಗಳ ಪರಿಸ್ಥಿತಿಯಂತೂ ದೇವರಿಗೆ ಪ್ರೀತಿ. ಅಶುದ್ಧ ಕುಡಿಯುವ ನೀರನ್ನೇ ಗ್ರಾಹಕರಿಗೆ ನೀಡಲಾಗುತ್ತಿದೆ. ಧಾನ್ಯಗಳಲ್ಲಿ ಹುಳು ಉಪ್ಪಟೆಗಳು ಗೋಚರಿಸುತ್ತಿವೆ. ಒಳಗೆ ಪೂರ್ಣ ಅಶುಚಿತ್ವದ ಪರಿಸರವಿರುವ ಮಳಿಗೆಯನ್ನು ಹೊರಭಾಗಕ್ಕೆ ಮೇಕಪ್ ಬಳಿದು ಆಕರ್ಷಣೀಯಗೊಳಿಸಲಾಗಿದೆ. ಈ ಬಗ್ಗೆ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಜಿಲ್ಲಾ ಆಹಾರ ಸಂರಕ್ಷಣಾ ಅಧಿಕಾರಿಗಳು ಕೋಸ್ಟಲ್ ಫಿಶ್ಲ್ಯಾಂಡ್ ಹೋಟೆಲಿಗೆ ದೌಡಾಯಿಸಿದ್ದಾರೆ. ದಾಳಿಯ ವೇಳೆ ಅಧಿಕಾರಿಗಳ ಗಮನಕ್ಕೆ ಬಂದಿದ್ದು ಇದು ಲೈಸೆನ್ಸ್ ಇಲ್ಲದ ಹೋಟೆಲ್ ಎಂಬುದು. ಆಹಾರ ಸುರಕ್ಷತಾ ಅಧಿಕಾರಿ ಡಾಕ್ಟರ್ ಅನಿಲ್ ಧಾವನ್ ಮತ್ತು ಅಧೀನ ಅಧಿಕಾರಿ ಮಂಜುನಾಥ್ ಹೋಟೆಲ್ ಮಾಲೀಕರಿಗೆ ನೋಟಿಸ್ ಜಾರಿ ಮಾಡಿದ್ದು, ಶುಕ್ರವಾರ ಕಚೇರಿಗೆ ವಿಚಾರಣೆಗೆ ಬರುವಂತೆ ಸೂಚನೆ ನೀಡಿದ್ದಾರೆ.